ನಮಸ್ತೆ ಡಾಕ್ಟರ್ಗೆ ಸ್ವಾಗತ. ನಾನು ಡಾಕ್ಟರ್ ಸೌಮ್ಯ. ಇವತ್ತು ನಾವು ತಿಳಿದುಕೊಳ್ಳೋಣ ಕಣ್ಣಿನ ಔಷಧಗಳ ಸರಿಯಾದ ಬಳಕೆಯನ್ನು ಹೇಗೆ ಮಾಡೋದು ಅಂತ. ಯಾಕೆಂದರೆ ಸರ್ವೇಂದ್ರಿಯಾಣ ನಯನಂ ಪ್ರಧಾನಂ ಎನ್ನುವಂಥ ಒಂದು ಮಾತಿದೆ. ಹೀಗಿರುವಾಗ ಈ ಕಣ್ಣಿನ ಆರೋಗ್ಯದ ರಕ್ಷಣೆಗಾಗಿ ಇರುವಂತಹ ಔಷಧಗಳನ್ನು ನಾವು ಸರಿಯಾಗಿ ಬಳಕೆ ಮಾಡದೆ ಹೋದರೆ ಅದರಿಂದ ಕಣ್ಣಿಗೆ ತೊಂದರೆಯಾಗುವಂತಹ ಸಾಧ್ಯತೆಗಳಿರ್ತವೆ. ಕಳೆದ ತಿಂಗಳಲ್ಲಿ ನನ್ನನ್ನು ಭೇಟಿಯಾದ ಒಬ್ಬ ರೋಗಿಯ ವಿಷಯದಲ್ಲಿ ಹೀಗೆ ಆಯಿತು. ಅವರಿಗೆ ಕಣ್ಣು ಕೆಂಪಾಗಿತ್ತು. ಹಾಗಂತ ಏನು ಮಾಡಿದರು, ಔಷಧ ಅಂಗಡಿಗೆ ಹೋಗಿ ಒಂದು ಔಷಧವನ್ನು ಕೇಳಿ ಪಡೆದುಕೊಂಡು ಅದನ್ನು ಹಾಕೋತಾ ಇದ್ರು. ನಾಲ್ಕು ದಿನ ಆಯಿತು, ಒಂದು ವಾರ ಆಯಿತು, ಕಡಿಮೆ ಆಗಿಲ್ಲ, ಹೆಚ್ಚಾಗ್ತಾ ಇದೆ ಅಂದಾಗ ಆಸ್ಪತ್ರೆಗೆ ಬಂದರು. ನೋಡಿದಾಗ ಅವರಿಗೆ ಕಣ್ಣ ಕಪ್ಪು ಗುಡ್ಡೆಯ ಮೇಲೆ ಒಂದು ಹುಣ್ಣಾಗಿತ್ತು. ಆ ಔಷಧ ಅಂಗಡಿಯಿಂದ ಅವರೇ ನೇರವಾಗಿ ಪಡೆದುಕೊಂಡಂತಹ ಔಷಧದಲ್ಲಿ ಸ್ಟೀರಾಯ್ಡ್ ಅಂಶ ಇದ್ದಿದ್ದರಿಂದ ಆ ಕಣ್ಣಿನ ಹುಣ್ಣು ಉಲ್ಬಣವಾಗ್ತಾ ಹೋಗ್ತಾ ಇತ್ತು. ಅವರ ದೃಷ್ಟಿಗೆ ತೊಂದರೆಯಾಗುವಂತಹ ಸಾಧ್ಯತೆ ಇತ್ತು. ಸೊ ಈ ರೀತಿ ನಾವಾಗೆ ಸ್ವಯಂ ವೈದ್ಯ ಮಾಡಿಕೊಳ್ಳೋದು ಅಥವಾ ನಾವೇ ಹೋಗಿ ಔಷಧ ಅಂಗಡಿಯಲ್ಲಿ ಔಷಧವನ್ನು ನೇರವಾಗಿ ಪಡೆದುಕೊಂಡು ಉಪಯೋಗಿಸುವುದು ಎಷ್ಟೋ ಸಂದರ್ಭಗಳಲ್ಲಿ ಕಣ್ಣಿನ ದೃಷ್ಟಿಗೆ, ಆರೋಗ್ಯಕ್ಕೆ ಮಾರಕವಾಗಿ ಪರಿಣಮಿಸಬಹುದು. ಕೆಲವೊಮ್ಮೆ ಏನು ಮಾಡ್ತೀವಿ, ನಮಗೆ ಡಾಕ್ಟ್ರು ಯಾವಾಗಲೂ ಮೊದಲು ಕೊಟ್ಟಿರುವಂಥ ಔಷಧವನ್ನು ಇನ್ನೊಮ್ಮೆ ಏನೋ ಕಣ್ಣಿನ ಸಮಸ್ಯೆ ಆದರೆ ಅದು ಹೇಗೂ ಐ ಡ್ರಾಪ್ಸೇ ಅಲ್ವಾ ಅಂದ್ಕೊಂಡು ಅದನ್ನು ಹಾಕ್ಕೊಂಡ್ಬಿಡ್ತೀವಿ. ಅಥವಾ ಮನೆಯಲ್ಲಿ ಯಾರಿಗೋ ಹಿರಿಯರಿಗೆ ಕಣ್ಣು ಆಪ್ರೇಷನ್ ಆಗಿರುತ್ತೆ, ಆ ಸಮಯದಲ್ಲಿ ಕೊಟ್ಟಿರುವಂಥ ಔಷಧವನ್ನು ಮಕ್ಕಳಿಗೆ ಕಣ್ಣಿನ ಸಮಸ್ಯೆ ಆದಾಗ ಕೂಡ ಹಾಕ್ತೀವಿ. ಸೊ ಇದೆಲ್ಲ ತಪ್ಪು. ಈ ರೀತಿ ಮಾಡುವುದರಿಂದ ಕಣ್ಣಿನ ಆರೋಗ್ಯಕ್ಕೆ ಖಂಡಿತವಾಗಿ ಹಾನಿ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸೊ ಕಣ್ಣಿನ ಔಷಧಗಳ ವಿಷಯದಲ್ಲಿ ನಾವು ಎಷ್ಟು ಜಾಗರೂಕತೆಯನ್ನು ವಹಿಸಿದರೂ ಕೂಡ ಕಡಿಮೆ. ಹಾಗಾದರೆ ನಾವೆಲ್ಲ ಏನು ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ಇವತ್ತು ತಿಳ್ಕೊಳ್ಳೋಣ. ಕಣ್ಣಿನ ಔಷಧಗಳಲ್ಲಿ ಕೂಡ ಎಷ್ಟೋ ವಿಧಗಳಿರ್ತವೆ. ಹೀಗಾಗಿ ಒಂದು ಕಾಯಿಲೆಗೆ ಕೊಟ್ಟ ಔಷಧವನ್ನೇ ಮತ್ತೊಂದು ಕಾಯಿಲೆಗೆ ಕೂಡ ನಾವು ಬಳಕೆ ಮಾಡೋದು ತಪ್ಪಾಗಬಹುದು. ಹೀಗಾಗಿ ವೈದ್ಯರ ಸಲಹೆಯನ್ನು ಪಡೆಯದೆ ಕಣ್ಣಿಗೆ ಔಷಧಗಳನ್ನು ಹಾಕ್ಕೊಳ್ಳೋದು ತಪ್ಪಾಗತ್ತೆ. ಔಷಧಗಳನ್ನು ಹಾಕುವ ಪೂರ್ವದಲ್ಲಿ ಯಾವಾಗಲೂ ಕೈಗಳನ್ನು ಸ್ವಚ್ಛವಾಗಿ ತೊಳೆದುಕೋಬೇಕು. ಮತ್ತು ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಔಷಧಗಳನ್ನು ಮುಚ್ಚಳ ತೆಗೆದಾಗ ಅದು ಔಷಧ ಬರೋದಿಲ್ಲ ಅಂತ ಸೂಜಿಯಿಂದ ಅಥವಾ ಪಿನ್ನಿಂದ ಅದನ್ನು ಚುಚ್ಚುವಂಥ ಒಂದು ರೂಢಿ ಇಟ್ಕೊಂಡಿರ್ತೀವಿ. ಇದರಿಂದ ಔಷಧ ಸೋಂಕಾಗುವಂತಹ ಸಾಧ್ಯತೆ ಇದೆ. ಅದರ ಬದಲು ನೀವೀಗ ಮುಚ್ಚಳ ತೆಗೆದಾಗ ಇದರಲ್ಲಿ ಒಂದು ರಿಂಗ್ ಸ್ಟ್ರಕ್ಚರ್ ಇರುತ್ತೆ. ಈ ರಿಂಗನ್ನು ತೆಗೆದುಬಿಟ್ಟು ಇನ್ನೊಂದ್ಸಲ ಗಟ್ಟಿಯಾಗಿ ಹೀಗೆ ಮುಚ್ಚಳವನ್ನು ಹಾಕಿದಾಗ ಏನಾಗುತ್ತೆ ಅಂತಂದರೆ ನೋಡಿ, ಹೀಗೆ ನೀವು ಮುಚ್ಚಳವನ್ನು ತೆಗೆದಾಗ ಯಾವುದೇ ಪಿನ್ ಅವಶ್ಯಕತೆ ಬರೋದಿಲ್ಲ, ಅದಾಗೆ ಹೀಗೆ ಔಷಧ ಬರುತ್ತೆ. ಸೊ ಔಷಧ ಬಾಟಲ್ಗಳಿಗೆ ಹೀಗೆ ಪಿನ್ ಚುಚ್ಚುವಂತಹ ಅಭ್ಯಾಸವನ್ನು ನಾವು ಬಿಡಬೇಕು. ಇನ್ನು ಒಂದಕ್ಕಿಂತ ಹೆಚ್ಚು ಔಷಧಗಳನ್ನು ನಾವು ಬಳಕೆ ಮಾಡ್ತಾ ಇದ್ದರೆ ಎರಡು ಔಷಧಗಳ ನಡುವೆ ಕನಿಷ್ಠ ಹದಿನೈದು ನಿಮಿಷ ಗ್ಯಾಪ್ ಕೊಡಬೇಕು. ಔಷಧ ಬಾಟಲಿಯ ಈ ತುದಿ ಏನಿರುತ್ತಲ್ಲ, ಇದು ಹಾಕುವಾಗ ನಮ್ಮ ಕೈಗಳು ಈ ತುದಿಯನ್ನು ಮುಟ್ ಮುಟ್ಟದೇ ಇರುವಂತೆ, ಹಾಗೆ ನಮ್ಮ ಕಣ್ಣುಗಳಿಗೆ ಕೂಡ ಈ ತುದಿ ತಾಗದೇ ಇರುವಂತೆ ಎಚ್ಚರಿಕೆಯನ್ನು ವಹಿಸಬೇಕಾಗಿರುವುದು ಅತ್ಯಂತ ಅವಶ್ಯಕವಾಗಿರುತ್ತೆ. ಇನ್ನು ಈ ಔಷಧಗಳನ್ನು ಆದಷ್ಟು ಈ ರೀತಿ ಅವುಗಳ ಏನು ಬಾಕ್ಸ್ ಇರುತ್ತೆ ಅದರಲ್ಲಿ ಹೀಗೆ ಹಾಕಿಡೋದು ಒಳ್ಳೆಯದು. ಯಾಕಂತಂದರೆ ಕೆಲವೊಂದು ಸಲ ನಿಮಗೆ ವೈದ್ಯರು ಅವುಗಳನ್ನು ಹೇಗೆ ಬಳಸಬೇಕು ಅಂತ ಅದರ ಮೇಲೆ ಬರೆದಿರ್ತಾರೆ. ಒಂದಕ್ಕಿಂತ ಹೆಚ್ಚು ಔಷಧಗಳಿರುವಾಗ ನೀವು ಈ ಬಾಕ್ಸ್ಗೆ ಆ ಔಷಧವನ್ನು ಹಾಕ್ಕೊಂಡ್ರೆ ಆ ಸಲಹೆಯನ್ನು ಪಾಲಿಸದೇ ಇರುವಂತಹ ಸಾಧ್ಯತೆಗಳು ಕೂಡ ಇರ್ತವೆ. ಇನ್ನು ಔಷಧಗಳನ್ನು ಬಳಸುವಾಗ ನೀವು ಯಾವತ್ತೂ ಅದರ ಮುಚ್ಚಳ ತೆಗಿತೀರಿ, ಅದರ ಮೇಲೆ ಆ ಬಾಕ್ಸ್ ಮೇಲೆ ಆವತ್ತಿನ ಡೇಟ್ ಬರೆದ್ಬಿಡಿ. ಯಾಕೆಂದರೆ ಒಂದು ತಿಂಗಳ ಒಳಗೆ ನಾವು ಆ ಔಷಧವನ್ನು ಬಳಕೆ ಮಾಡಬೇಕಾಗತ್ತೆ. ಇಲ್ಲದಿದ್ದರೆ ಒಳಗಿಂದೊಳಗೆ ಔಷಧ ಸೊ ಇದಾಗುವಂಥ, ಸೋಂಕಾಗುವಂತಹ, ಹಾಳಾಗುವಂತಹ ಸಾಧ್ಯತೆಗಳಿರ್ತವೆ. ಯಾವಾಗಲೂ ಕೂಡ ಔಷಧಗಳನ್ನು ಹಾಕ್ಕೊಳ್ಳುವಾಗ ಹೀಗೆ ಮಲಗಿಬಿಟ್ಟು ಬೇರೆಯವರ ಸಹಾಯವನ್ನು ಪಡ್ಕೊಳ್ಳಿ. ಮೇಲೆ ನೋಡ್ತಾ ಕಣ್ಣಿನ ರೆಪ್ಪೆಯನ್ನು ಹೀಗೆ ಕೆಳಗೆ ಜಗ್ಗಿ ಒಂದು ಹನಿಯನ್ನು ಕಣ್ಣೊಳಗೆ ಹಾಕಿದರೆ ಸಾಕಾಗುತ್ತೆ. ಇದರಿಂದ ಔಷಧ ವ್ಯರ್ಥವಾಗೋದು ಕೂಡ ತಪ್ಪತ್ತೆ. ಮತ್ತು ಔಷಧ ಹಾಕಿದ ಮೇಲೆ ಒಂದೆರಡು ಮೂರು ನಿಮಿಷ ಕಣ್ಣುಗಳನ್ನು ಮುಚ್ಚಿ ನೀವು ಇರೋದ್ರಿಂದ ಔಷಧ ವ್ಯರ್ಥವಾಗುವುದು ತಪ್ಪೋದ್ರ ಜೊತೆಗೆ ಅದು ಗಂಟಲಿಗೆ ಬಂದು ಇರಿಟೇಷನ್ ಉಂಟು ಮಾಡುವ ಸಾಧ್ಯತೆ ಕೂಡ ಕಡಿಮೆ ಇರುತ್ತೆ. ಸ್ಟೀರಾಯ್ಡ್ ಔಷಧಗಳನ್ನು ಬಳಕೆ ಮಾಡುವಾಗ ವೈದ್ಯರ ಸಲಹೆಯನ್ನು ತಪ್ಪದೇ ಪಾಲಿಸಿ. ಅಂದರೆ ಎಷ್ಟು ದಿನಗಳವರೆಗೆ, ಎಷ್ಟು ಸಲ, ಹೇಗೆ ಟೇಪರಿಂಗ್ ಡೋಸ್, ಇವುಗಳನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ಮತ್ತೊಂದು ವಿಷಯ ಏನಂತಂದರೆ, ಗ್ಲಾಕೋಮಾದಂತಹ ಕೆಲವೊಂದು ಕಾಯಿಲೆಗಳಲ್ಲಿ ನಿರಂತರವಾಗಿ ಔಷಧಗಳನ್ನು ಹಾಕಬೇಕಾಗತ್ತೆ. ಆಗಲೂ ಕೂಡ ನಾವು ಆ ಸಲಹೆಯನ್ನು ಪಾಲಿಸಬೇಕು. ಇನ್ನು ಈ ಡ್ರಾಪ್ಸ್ ಹಾಕೋದ್ರಿಂದ ನಿಮ್ಮ ಚಸ್ಮಾ ನಂಬರೇ ಹೋಗಿಬಿಡುತ್ತೆ, ಈ ಡ್ರಾಪ್ಸ್ ಹಾಕೋದ್ರಿಂದ ನಿಮಗೆ ಕ್ಯಾಟ್ರಾಕ್ಟ್ ಅಥವಾ ಮೋತಿಬಿಂದು ಶಸ್ತ್ರಚಿಕಿತ್ಸೆಯ ಅವಶ್ಯಕತೆಯೇ ಇರೋದಿಲ್ಲ. ಇಂಥವು ಇನ್ನೂ ಕೂಡ ವೈಜ್ಞಾನಿಕವಾಗಿ ನಿರೂಪಿತ ಆಗಿರದೇ ಇರೋದ್ರಿಂದ ದಯವಿಟ್ಟು ಇಂಥ ವದಂತಿಗಳಿಗೆ ಕಿವಿಗೊಡಬೇಡಿ. ಸೊ ವೈದ್ಯರ ಸಲಹೆಯನ್ನು ಪಡೆಯೋಕ್ಕೆ ಹಿಂಜರಿಯಬೇಡಿ. ಸೊ ಅವರ ಸಲಹೆಯ ಅನುಗುಣವಾಗಿ ಔಷಧಗಳನ್ನು ಸುರಕ್ಷಿತವಾಗಿ ಉಪಯೋಗಿಸಿ, ಕಣ್ಣಿನ ವಿಷಯದಲ್ಲಿ ಹೆಚ್ಚು ಕಾಳಜಿಯನ್ನು ತೋರಿಸಿ. ಧನ್ಯವಾದಗಳು.